ವಸುದೇವ ದೇವಕಿನ ಎನ್ಮನೆ ಗರ್ಭಡು ಮಹಾವಿಷ್ಣು ದೇವೆರು ಪೂರ್ಣಾವತಾರಡು ಕೃಷ್ಣ ಸ್ವರೂಪವಾದ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರದಾನಿ ರಾತ್ರೆ ಮಾತೆರ್ಲ ಜಪ್ಪುನ ಪೊರ್ತುಡು ಜನನವಾಪೇರು. ಜನನವಾಯಿನ ಕೃಷ್ಣದೇವರು ನಂದ ಗೋಕುಲುಡು ಪದಿನಾರು ವರ್ಷ ಬದುಕುವೇರು. ಪದಿನಾಲು ವರ್ಷದ ಬೊಕ್ಕ ಕಂಸನ ಮರ್ದನ ಆಯಿ ಬೊಕ್ಕ ವಸುದೇವ ದೇವಕಿನ ಸೆರೆಮನೆಡ್ದು ಬುಡುಪಾವೇರು. ಆ ಸಮಯಡು ದೇವಕಿ ಕೇನವಲ್, ಕೃಷ್ಣ ಈ ಪುಟ್ಟುನಾಗ ಇಂಕ ಭಾರಿ ಖುಷಿ ಅಂಡ್ ಪರಮಾತ್ಮನೇ ಯಾನ ಪೆದ್ದಿಯ ಎನ್ನ ಮಾತಾ ಸಂಕಷ್ಟಲು ಪರಿಹಾರ ಆಪುನೊಂದು ಎನ್ನಿಯೆ. ಅಂಡ ಪದಿನಾಲು ವರ್ಷ ಕಾಲ ಯಾನಂದುವೇ ಸೆರೆಮನೆಟು ಕುಲ್ಲೊಡಾಂಡ್ ಕಂಸನ ಮರ್ದನ ಆನೇಟಲ ದಾಯನ ನಿಂಚ ಬುಡ್ದು ಪೋಯಾಂದು. ಅಪಗ ಕೃಷ್ಣದೇವರ ಪನ್ಪೇರು, ಕರಿನ ಜನ್ಮಡು ಈ ಎನನ ಪದಿನಾಲು ವರ್ಷ ಕಾಡು ಕಡ ಬುಡ್ದ, ಐಕ್ ಯಾನ ನಿನ್ನ ಪದಿನಾಲು ವರ್ಷ ಸೆರೆಮನೆಟು ಪಾಡಿಯೆ. ಕರಿನ ಜನ್ಮಡು ಈ ಕೈಕೇಯಾದಿತ್ತ ಪದಿನಾಲು ವರ್ಷ ಯಾನ ಯಶೋಧನಟ್ಟಿಗಿತ್ತೆ ದಾಯ ಪಂಡ ಆಲು ಕರಿ ಜನ್ಮಡು ಕೌಸಲ್ಯಾದಿತ್ತಲು, ಆಲು ಪದಿನಾಲು ವರ್ಷ ಬುಲ್ತೊಂದಿತ್ತಲು. ಐಕ್ ಅಲ್ಲ ಆ ಬೇನೆ ನಿವೃತ್ತಿ ಬೋಡಾದ ಈ ಜನ್ಮಡು ಯಾನ ಕೃಷ್ಣೆಯಾದ ಬಾಲಕೃಷ್ಣಯಾದ ಅಯಲ್ನೊಟ್ಟಿಗೆ ಬದುಕಿಯನ. ಈ ಎನನ ವನವಾಸ ಕಡಪುಡಿಯ ಐಕ್ ಈ ಜನ್ಮಡು ನಿಕ್ ಯಾನ ಬಾಲಯಾದ ಪುಟ್ಟುಂಡಲ ನಿನ್ನೊಟ್ಟಿಗೆ ಇಜ್ಜನ ಪದಿನಾಲು ವರ್ಷ ಅಂದು. ತುಲೆ ಪೂರ್ವಜನ್ಮಕೃತ ಪಾಪ ನಮ್ಮನ ಬುಡ್ದು ಪೋಬುಜಿ ಪಂಪನೆಗ್ ಉಂದುವೇ ಒಂಜಿ ಮಲ್ಲ ಕಥೆಯಾವು. ಕೃಷ್ಣಾಷ್ಟಮಿ ದಾನಿ ಮಾತೆರ್ಲ ಕೃಷ್ಣನ ಜನನ ಕಾಲ ಮುಟಲ ಜಪ ತಪ ಮಲ್ತೊಂದು ಕೃಷ್ಣನ ನಾಮ ಸ್ಮರಣೆ ಮಲ್ತೊಂದು ರಾತ್ರಿಯೇ ಪದಿನಾರು ಗಂಟೆ ಒಂಬತ್ತು ನಿಮಿಷಗೂ ಈ ಸರ್ತಿ ಕೃಷ್ಣ ಜನ್ಮಾಷ್ಟಮಿ ಆಪುನಿ. ಆ ಕೃಷ್ಣನ ಜನನ ಕಾಲ ಗಟ್ಟುಡು ದೇವರಿಗೆ ಭಜನೆ ಪುರ ಪನೊಂದು ನೈವೇದ್ಯಾದಿ ಸಮರ್ಪಣೆ ಮಲ್ತ್ ರಾತ್ರಿ ಪದಿನಾರು ಗಂಟೆ ಒಂಬತ್ತು ನಿಮಿಷ ಮುಟ್ಟ ಉಪವಾಸ ಇತ್ತದು ಅಷ್ಟಮಿನ ಆಚರಣೆ ಮಲ್ಪಡು. ಮನದನಿ ಕೃಷ್ಣನ ಜನನವಾಯಿನ ಸಂತೋಷಡು ಗೋಕುಲೋತ್ಸವ ಮೊಸರಿ ಕೊಡುಕೆ ಪನ್ಪೇರು. ಈ ರೀತಿ ನಮ್ಮ ಆಚರಣೆ ಮಲ್ಪರಲ್ಲ. ಮಾಂಸಾಹಾರ ನಮ್ಮ ಧರ್ಮಗು ಪಂತನತ್ ಅವಿನ ವರ್ಜ ಮಲ್ತದು ಕೃಷ್ಣಾಷ್ಟಮಿನ ಭಾರಿ ಪೊರ್ಲುಡು ನಮ್ಮ ಆಚರಣೆ ಮಲ್ಪಗ.